ಆತನು ಕುಗ್ಗಿದವರ ಜೊತೆಯಾಗಿ ಇರುವಂತ ದೇವರು, ಆತನು ಕಷ್ಟದಲ್ಲಿರುವಂತವರಿಗೆ ಸಹಾಯ ಮಾಡುವಂತ ದೇವರು. ಯೇಸು ಕ್ರಿಸ್ತನ ನಂಬಿದ ಮಕ್ಕಳಿಗೆ ಆತನು ಯಾವಾಗಲೂ ಕೂಡ ಸಹಾಯಕನು, ಸ್ನೇಹಿತನು, ಆದರಣಕರ್ತನಾಗಿರ್ತಾನೆ, ಸಮಾಧಾನಕರ್ತನಾಗಿರ್ತಾನೆ, ಬಲವನ್ನು ಕೊಡುವ ದೇವರಾಗಿದ್ದಾನೆ, ಜಯವನ್ನು ಕೊಡುವ ದೇವರಾಗಿದ್ದಾನೆ. ನೀನ್ ಅನ್ಕೊಳ್ಬೇಡ ನನಗಿಲ್ಲ ಅಂತೇಳಿ. ದೇವ್ರ ನಿನ್ ಜೊತೆ ಇರುವಾಗ ಎಲ್ಲದೂ ಕೂಡ ದೇವರು ನಿನಗೆ ಅನುಕೂಲ ಮಾಡ್ತಾನೆ. ಕೆಲವು ಜನ ನೀನು ಮೇ ಬಿ ನೀನು ಪ್ರೀತಿ ಮಾಡೋರು ನಿನ್ ಜೊತೆ ಇಲ್ಲ, ಮೇ ಬಿ ನಿಮ್ಮ ತಂದೆ, ನಿಮ್ಮ ತಾಯಿ, ಅಥವಾ ನಿನ್ನ ಹೆಂಡತಿ, ನಿನ್ನ ಗಂಡ, ನಿನ್ನ ಮಕ್ಕಳು ಎಕ್ಸೆಟ್ರಾ ನನ್ನ ಜಾಸ್ತಿ ಹಚ್ಚಿಕೊಂಡಿದ್ರು ಅವ್ರು ಅಂತ ಅಲ್ವಾ? ನನ್ನ ದೇವರು ನಿನ್ನ ಅವ್ರಿಗಿಂತ ಹೆಚ್ಚಾಗಿ ಹಚ್ಚಿಕೊಂಡಂತ ದೇವರು ರೀ. ಆಮೆನ್. ತನ್ನ ಅಂಗೈಯಲ್ಲಿ ನಮ್ಮನ್ನು ಇಟ್ಟುಕೊಂಡಂತ ದೇವರು ಎಷ್ಟು ಕಾಳಜಿ ವಹಿಸ್ತಾನೆ ಗೊತ್ತೇನ್ರಿ? ಆತನು ರಾತ್ರಿ ಮಲ್ಕೊಂಡಾಗ ಎಷ್ಟು ಜನಕ್ಕೆ ನಾವು ಗೊತ್ತು ನಾಳೆ ಬೆಳಿಗ್ಗೆ ಎದ್ದೇಳ್ತೀವಿ ನಾವಂತ. ಆದ್ರೂ ಕೂಡ ನಾವೇನ್ ಮಾಡ್ತೀವಿ? ಮೊಬೈಲಲ್ಲಿ ಅಲಾರಾಮ್ ಸೆಟ್ ಮಾಡಿ ಮಕ್ಕೊಂತೀವಿ ನಾವು, ನಾಳೆ ಬೆಳಿಗ್ಗೆ ಎದ್ದೇಳ್ಬೇಕು ಅಂತೇಳಿ. ನಮ್ಮ ದೇವರು ಆ ಟೈಮ್ಗೆ ಆ ಅಲಾರಾಮ್ ಸೌಂಡ್ ಮಾಡಿ ನಮ್ಮನ್ನು ಎಬ್ಬಿಸ್ತಾರೆ. ನಮ್ಮ ತಂದೆಯಿಂದ ತಾಯಿಯಿಂದ ಸಾಧ್ಯವಿಲ್ಲ ಇದು. ಮೇಬಿ ಅವ್ರು ಹೇಳಿಸ್ಬೋದು ಎದ್ದೇಳಿ ಟೈಮ್ ಆಯ್ತು ಅಂತೇಳಿ. ಆದ್ರೆ ದೇವರು ಆಯುಷ್ಯವನ್ನು ಕೊಟ್ಟು ಆಯುಷ್ಯ ಈ ದೇಹದಲ್ಲಿ ಇಟ್ಟುಬಿಟ್ಟು ಟೈಮ್ಗೆ ತಕ್ಕಂತೆ ನಮ್ಮನ್ನು ಎಬ್ಬಿಸ್ತಾರೆ, ಟೈಮ್ ಕೊಟ್ಟಂತ ಸಹಾಯ ಮಾಡ್ತಾರೆ. ಅಪ್ಪ ಅಮ್ಮ ಮನೇಲಿದ್ದಾಗಲೇ ನೋಡ್ಕೊಳ್ತಾರೆ. ನಾನು ಹೊರಗಡೆ ಹೋದಾಗ, ಕೆಲಸದಲ್ಲಿದ್ದಾಗ, ಸ್ಕೂಲ್ಗಳಲ್ಲಿದ್ದಾಗ, ಕಾಲೇಜುಗಳಲ್ಲಿದ್ದಾಗ ಯಾರು ನನ್ನ ಜೊತೆ ಇರ್ತಾರ್ರಿ? ದೇವರೇ ಇರ್ತಾರೆ. ಎಷ್ಟು ಕೇರ್ ಮಾಡ್ತಾನೆ ಗೊತ್ತಾ? ನೀನು ಹೋಗುವಾಗಲೂ ಬರುವಾಗಲೂ ನಿನ್ನ ಕಾಯೋದಕ್ಕೆ, ನನ್ನ ಕಾಯೋದಕ್ಕೆ ದೇವರು ದೂತರಿಗೆ ಅಪ್ಪಣೆ ಕೊಟ್ಟಿದ್ದಾರೆ ಅಂದ್ರೆ ಲೆಕ್ಕ ಹಾಕಿದ್ರೆ ನಮ್ಮ ದೇವರು ಎಂತ ಕಾಳಜಿ ವಹಿಸಿದಾರೆ ನಮಗೋಸ್ಕರ. ನಮ್ ದೇವ್ರು ಅಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ ನಮಗೋಸ್ಕರವಾಗಿ. ಪಾಪದ ಕೆಲಸ ಏನಾದ್ರೂ ಮಾಡ್ತಾ ಇದ್ವಾ? ಪವಿತ್ರಾತ್ಮ ದೇವರು ನಮ್ಮ ಮನಸ್ಸಾಕ್ಷಿ ಮೂಲಕವಾಗಿ ಹೇಳ್ತಾರೆ, ಮಗನೇ ನೀನ್ ತಪ್ಪು ಮಾಡ್ಬೇಡ, ಮಗಳೇ ನೀನ್ ತಪ್ಪು ಮಾಡ್ಬೇಡ, ನೀನ್ ನನ್ ಮಗಳು, ನೀನ್ ನನ್ ಮಗನು, ನೀನ್ ನನಗೆ ಸಂಬಂಧಪಟ್ಟವನು, ನನ್ನ ರಕ್ತದಲ್ಲಿ ತೊಳೆಯಲ್ಪಟ್ಟವನು, ನಾನು ನಿನಗೋಸ್ಕರವಾಗಿದ್ದೀನಿ, ಎಚ್ಚರಿಸ್ತಾ ಇದ್ದೀನಿ, ನಿನಗೆ ಸಹಾಯಕನಾಗಿದ್ದೀನಿ, ನೀನು ಫೇಸ್ ಮಾಡು, ಜಯಿಸು ಅಂತ ನಮಗೆ ಕೌನ್ಸಿಲ್ ಮಾಡ್ತಾನೆ ಇರ್ತಾರೆ. ಎಷ್ಟು ಕಾಳಜಿ ವಹಿಸ್ತಾರ್ರಿ. ಯಾರಾದ್ರೂ ನನ್ನ ಕೆಟ್ಟ ಮಾರ್ಗಗಳನ್ನ, ಕೆಟ್ಟದಾದಂತ ಕಾರ್ಯಗಳನ್ನು ವಿರುದ್ಧವಾಗಿ ಮಾಡಿದ್ರೆ ದೇವರು ನಮ್ಮ ಪಕ್ಷವಾಗಿದ್ದು ಅನೇಕ ಮಾರ್ಗಗಳಿಂದ ತಪ್ಪಿಸ್ತಾರೆ, ಅನೇಕ ಕೇಡಿಂದ ತಪ್ಪಿಸ್ತಾರೆ. ಕಾರಣವೇನು ಗೊತ್ತಾ? ದೇವರಿಗೆ ನಾವು ಪ್ರಿಯರು ರೀ. ಆ ಕೇಡಲ್ಲಿ ನಾವು ಬೀಳದಂತೆ ಕಾಪಾಡುವಂತ ದೇವರಾತನಾಗಿದ್ದಾನೆ. ನಿನ್ನ ಮಗ್ಗುಲಲ್ಲಿ 1000 ಜನ, ನಿನ್ನ ಬಲಗೈಯಲ್ಲಿ 10,000 ಜನ ಸತ್ತು ಬಿದ್ದರು ನಿನಗೇನು ತಟ್ಟದು? ಅದನ್ನು ನೀನು ಕಣ್ಣಾರೆ ಕಂಡು ದುಷ್ಟರಿಗೆ ಪ್ರತಿದಂಡನೆ ಉಂಟಾಗುವುದಕ್ಕೆ ಸಾಕ್ಷಿ ಎಂಬುದಕ್ಕೆ ಸಾಕ್ಷಿಯಾಗಿರುವುದು ಅಂತ. ಎಂತ ದೇವರು ನಮ್ ದೇವರು! ನಮಗೇನಾಗ್ತಾ ಇಲ್ಲ, ಎಷ್ಟು ಕಾಳಜಿ ವಹಿಸಿದ್ದಾರೆ. ಪೇರೆಂಟ್ಸ್ ಅನ್ಕೊಳ್ಳೋದು, ನನ್ನ ಪ್ರೀತಿ ಮಾಡೋರು ಅಂದು always they are well wishing us. ಚೆನ್ನಾಗಿರ್ಬೇಕು ನೀನು, ಚೆನ್ನಾಗಿ ಬದುಕು ಮಾಡು, ಚೆನ್ನಾಗಿ ಸಂಪಾದನೆ ಮಾಡು, ಚೆನ್ನಾಗಿರು, ಚೆನ್ನಾಗಿರು, ಚೆನ್ನಾಗಿರು. ನನ್ನ ದೇವರು ಅನ್ಕೊಳ್ತಾನೆ, ನೀನ್ ಚೆನ್ನಾಗಿರ್ತಿ ಮಗನೇ, ಯಾಕಂದ್ರೆ ನಾನು ನಿನ್ನ ಚೆನ್ನಾಗಿ ಇಡ್ತಾ ಇದ್ದೀನಿ. ಅವ್ರು ಚೆನ್ನಾಗಿರಂತ ಹೇಳ್ತಾರೆ, ಎಫರ್ಟ್ ನಾವೇ ಮಾಡ್ಬೇಕು. ದೇವ್ರ ಹಂಗಲ್ಲ, ನೀನ್ ಚೆನ್ನಾಗಿರ್ತೀಯ, ಯಾಕಂದ್ರೆ ದೇವ್ರು ನಿನಗೆ ಸಪೋರ್ಟ್ ಮಾಡ್ತಾರೆ.
ದೇವ್ರು ಸಪೋರ್ಟ್ ಮಾಡೋ ಮಕ್ಕಳು ಚೆನ್ನಾಗಿರ್ತಾರೆ, ದೇವ್ರು ಕೇರ್ ಮಾಡುವಂತ ಮಕ್ಕಳು ಚೆನ್ನಾಗಿರ್ತಾರ್ರಿ. ಎಷ್ಟೋ ಸಭೆಗಳಲ್ಲಿ ರೀ ಕಣ್ಣೀರ್ ಹಾಕ್ತಿರ್ತಾರೆ. ಸೇವಕರ ಹತ್ರ ಬಂದ್ಬಿಟ್ಟು ಕಣ್ಣೀರ್ ಹಾಕಿ, ಆ ಪಾಸ್ಟ್ರೇ, ನಮ್ಮ ಕುಟುಂಬದಲ್ಲಿ ಹಿಂಗೆ ದಯವಿಟ್ಟು ಪ್ರೇಯರ್ಗಳನ್ನ ಮಾಡಿ, ಇಷ್ಟು ಉಪವಾಸ ಪ್ರಾರ್ಥನೆಗಳನ್ನ ಮಾಡಿದ್ದೀನಿ, ಪ್ರೇಯರ್ ಮಾಡ್ರಿ, ನನಗೆ ಮನಸ್ಸು ಶಾಂತಿ ಸಿಗ್ತಾ ಇಲ್ಲ, ಸಮಾಧಾನ ಸಿಗ್ತಾ ಇಲ್ಲ ಅಂತ ಹೇಳಿ ಅಲ್ವಾ? ದೇವರು ಕಾಳಜಿ ಮಾಡ್ತಾ ಇದ್ದಾರ್ರಿ. ಪ್ರೇಯರ್ ಕೇಳ್ಕೊಳ್ರಿ, ಅವರು ಪ್ರೇಯರ್ ಮಾಡ್ತಾರೆ, ನೀವು ಪ್ರೇಯರ್ ಮಾಡ್ಕೊಳ್ರಿ, ನಾವೆಲ್ಲ ಪ್ರೇಯರ್ ಮಾಡ್ಕೋಬೇಕು. ಆದ್ರೆ ಒಂದು ಮರ್ತೋಗ್ಬೇಡ್ರಿ, ನಮ್ಮ ದೇವರು ಕಾಳಜಿ ವಹಿಸೋ ದೇವರು, ಪ್ರೀತಿ ಮಾಡೋ ದೇವರು, ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡುವಂತ ದೇವರು ಆತನು. ನೀವು ತಾಯಿನ ಮರೆತರು ಆತನ ಮರೆಯುವುದಿಲ್ಲ ಅಂತ ಹೇಳಿದ ದೇವರು ಆತನು. ಇಸ್ರಾಯೇಲ್ ಪ್ರಜೆಗಳು 40 ವರ್ಷ ಪ್ರೀತಿ ಮಾಡಿದ್ದಾನೆ. ಐಗುಪ್ತ ದೇಶದಲ್ಲಿ 430 ವರ್ಷ ಪ್ರೀತಿ ಮಾಡಿದ್ದಾನೆ. ಯೇಸು ದೇವರಿಗೆ ವಿರೋಧವಾಗಿ ಕೆಲಸ ಮಾಡಿದ್ರು ದೇವರು ಪ್ರೀತಿ ಮಾಡಿದ್ದಾನೆ. ತ್ಯಾಗ ಮಾಡ್ಕೊಂತ ಬಂದನ್ರಿ ದೇವರು. ಎಂತ ದೇವ್ರಿ ಆತನು. ಇದು ಆ ಪ್ರೀತಿ ನಾವು ಅರ್ಥ ಮಾಡ್ಕೊಳ್ತಾ ಇದೀವ? ಆ ಪ್ರೀತಿ ನಾವು ಅರ್ಥ ಮಾಡ್ಕೊಂಡು ದೇವರ ಹತ್ರ ಬದುಕ್ತೀವಿ, ದೇವರಿಗೋಸ್ಕರನೇ ಬದುಕ್ತೀವಿ, ಮನಸ್ಸು ಕೊಡ್ತೀವಿ ಅಲ್ವಾ? ವಾಗ್ದಾನ ಮಾಡ್ತೀವಲ್ಲ, ನಮ್ಮ ಲವ್ ಮಾಡಿದಂಥವ್ರಿಗೆ, ನನ್ನ ಪ್ರಾಣ ನಿನಗೋಸ್ಕರ ಕೊಡ್ತೀನಿ, ನನ್ನ ಜೀವ ನಿನಗೋಸ್ಕರ ಕೊಡ್ತೀನಿ, ನನ್ನ ದೇವರು ನನಗೆ ಎಲ್ಲ ಕೊಟ್ಟಿದ್ದಾನ್ರಿ, ಎಲ್ಲ ಕೊಟ್ಟಿದ್ದಾನೆ. He loved us before I love him. ಆತ ನಮ್ಮನ್ನು ಮೊದಲು ಪ್ರೀತಿ ಮಾಡಿದನ್ರಿ, ನಾನು ಆತನ ಪ್ರೀತಿ ಮಾಡೋದಕ್ಕಿಂತ ಮೊದಲೇ. And he sacrificed himself. ನಾವು ಕರ್ತನಿಗೆ ಹೇಳ್ಬೇಕು, ದೇವ್ರೆ, ನಾನು ನನ್ನ ಲೈಫ್ ನಿನಗೆ ಕೊಡ್ತೀನಪ್ಪ, ನಾನು ಹೆಚ್ಚು ಪ್ರೀತಿ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಜನ ಆ ಪ್ರೀತಿ ಎಣಿಸ್ಕೊಂಡು ಕಳೆದೋಗಿದೆ ಅಂತ ಅಂದ್ಕೊಂಡಿದ್ದೀರೋ, ದೇವ್ರಿಗೆ ಒಪ್ಪಿಸ್ರಿ. ಆತನ ಇವಾಗಲೂ ಪ್ರೀತಿ ಮಾಡ್ತಾ ಇದ್ದಾನೆ. ನಿಮ್ಮ ನೋಡ್ತಾ ಇರೋ ದೇವರು ಎಲ್ಲಿದೆಯೋ ಗೊತ್ತಿಲ್ಲ ಸಹೋದರನ, ಎಲ್ಲಿದೆಯೋ ಗೊತ್ತಿಲ್ಲ ಸಹೋದರಿ, ಸಭೆ, ದೇವ್ರಿಗೆ ಒಪ್ಪಿಸ್ರಿ. ದೇವರ ನನಗೆ ಸಹಾಯ ಮಾಡಪ್ಪ, ನನಗೆ ಧೈರ್ಯ ನೀವು, ನನಗೆ ಸ್ಥೈರ್ಯ ನೀವು, ನನ್ನ ಪ್ರೀತಿ ನೀವು, ನಮ್ಮ ಸಮಾಧಾನ ನೀವು, ನನಗೆ ಬೇಕಾದಂತ ಮಾರ್ಗದರ್ಶನ ನೀವೇ ಅಂತ ಕರ್ತನಿಗೆ ಒಪ್ಪಿಸ್ರಿ. ದೇವರು ಸಹಾಯ ಮಾಡ್ತಾರೆ. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಕರ್ತನೆ, ನಮ್ಮನ್ನ ನೀವು ಪ್ರೀತಿ ಮಾಡುವ ಆತನು, ಬಲಪಡಿಸುವ ಆತನು, ಎಲ್ಲಾ ಕಾರ್ಯಗಳ ಅನುಕೂಲ ಪಡಿಸು. ನಿಮ್ಮ ಶಕ್ತಿಯಲ್ಲಿ, ಬಲದಲ್ಲಿ, ನೀವತ್ತು ವಾಕ್ಯ ಕೇಳಿದಾಗೆ ಮಾತುಗಳು ವಾಗ್ದಾನದಲ್ಲಿ ನಮ್ಮ ನಿಲ್ಲಿಸು. ಎಲ್ಲರಿಗೂ ಸಹ ಯೇಸು ನಾಮದಲ್ಲಿ ತಂದೆ, ಆಮೇನ್.